ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಮಂಗಳ ಸ್ನಾನವು ಹಸಿರಿನ ಸೀರೆಯು ಅಂಬುಜಲೋಚನೆ ಜಯಗೌರಿ. ಮಂಗಳ ಸ್ನಾನವು ಹಸಿರಿನ ಸೀರೆಯು ಅಂಬುಜಲೋಚನೆ ಜಯಗೌರಿ. ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಬಯಸಿದ ಕಜ್ಜಾಯ ಹುಳಿಮಾವು ಸಿಹಿ ರೊಟ್ಟಿ ಅರಸಿನ ಕುಂಕುಮ ಹಣೆಗಿಟ್ಟು. ಬಯಸಿದ ಕಜ್ಜಾಯ ಹುಳಿಮಾವು ಸಿಹಿ ರೊಟ್ಟಿ ಅರಸಿನ ಕುಂಕುಮ ಹಣೆಗಿಟ್ಟು. ಅರಸಿನ ಕುಂಕುಮ ಹಣೆಗಿಟ್ಟು ಎಲ್ಲರೂ ಜರತಾರಿ ಸೀರೆಯ ತೊಡಿಸಿದರು. ಅರಸಿನ ಕುಂಕುಮ ಹಣೆಗಿಟ್ಟು ಎಲ್ಲರೂ ಜರತಾರಿ ಸೀರೆಯ ತೊಡಿಸಿದರು. ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಕುಲವನ್ನು ಬೆಳಗುವ ದೀಪವ ಹಚ್ಚುವ ಸಂತಾನ ಹುಟ್ಟಲಿ ಶ್ರೀದೇವಿಗೆ. ಕುಲವನ್ನು ಬೆಳಗುವ ದೀಪವ ಹಚ್ಚುವ ಸಂತಾನ ಹುಟ್ಟಲಿ ಶ್ರೀದೇವಿಗೆ. ಸಂತಾನ ಹುಟ್ಟಲಿ ಶ್ರೀದೇವಿಗೆ ಮುಂದೆ ಸಿರಿತನ ಉಕ್ಕಲಿ ಮನೆಯಲ್ಲಿ. ಸಂತಾನ ಹುಟ್ಟಲಿ ಶ್ರೀದೇವಿಗೆ ಮುಂದೆ ಸಿರಿತನ ಉಕ್ಕಲಿ ಮನೆಯಲ್ಲಿ. ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಮುತ್ತಿನಾರಾತಿ ಎತ್ತಿ ಎಲ್ಲರೂ ಹರಸಿರಿ ದೃಷ್ಟಿಯ ಬೊಟ್ಟನ್ನು ಇರಿಸಿರಿ. ಮುತ್ತಿನಾರಾತಿ ಎತ್ತಿ ಎಲ್ಲರೂ ಹರಸಿರಿ ದೃಷ್ಟಿಯ ಬೊಟ್ಟನ್ನು ಇರಿಸಿರಿ. ದೃಷ್ಟಿ ಬೊಟ್ಟನ್ನು ಇರಿಸಿ ಶ್ರೀದೇವಿಗೆ ಮನೆಯನ್ನು ಬೆಳಗುವ ಮಗು ಬರಲಿ. ದೃಷ್ಟಿ ಬೊಟ್ಟನ್ನು ಇರಿಸಿ ಶ್ರೀದೇವಿಗೆ ಮನೆಯನ್ನು ಬೆಳಗುವ ಮಗು ಬರಲಿ. ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ, ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ.
ಹಾಗೆ ಪ್ರೀತಿಲಿ ಸಿಂಗಾರ ಮಾಡಿ ಮಂಗಳಾಂಗಿ ರಾಣಿ ಸೀತಮ್ಮ. ಮಂಗಳ ಸ್ನಾನವು ಹಸಿರಿನ ಸೀರೆಯು ಅಂಬುಜಲೋಚನೆ ಜಯ ಗೌರಿ, ಅಂಬುಜಲೋಚನೆ ಜಯ ಗೌರಿ.